ಮಾಡು, ಫ್ರೆಂಡ್ಸಿಗೆ ಹಾಯ್ ಮಾಡು, ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ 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 ಮಾಡು, ಕೈಯಲ್ಲಿ ಹಾಯ್ ಮಾಡು. ನೀನು ಯಾವಾಗ ಒಳ್ಳೆ ಬುದ್ಧಿ ಕಲಿಯೋದು ನೀನು? ಹಾಯ್ ಮಾಡಿ, ಹಾಯ್ ಮಾಡಿ. ಅಲ್ಲೇ ಇರು, ಬರಬೇಡ. ಟಿಯಾ ಟಿಯಾ.
I wanna but I'm broken hearted. Cry, cry, cry. But I like to party.
Hey guys, hi hi, happy Sunday. ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದು. ಗುಡ್ ಮಾರ್ನಿಂಗ್ ಹೇಳೋಕ್ಕಾಗಲ್ಲ, ಗುಡ್ ಆಫ್ಟರ್ನೂನ್ ಅಂತ. ಯಾಕೆಂದರೆ ಲೈಕ್ ಇವಾಗ ಒಂದು 12:30 ಆಗಿದೆ. ಇವಾಗ ನಾನು ಎದ್ದು ಎಲ್ಲ ನೋಡುವಾಗ ಟೈಮಿಂಗು 12:30 ಆಗಿದೆ. ಹಾಗೆ ಮೇಲೆ ಬಂದೆ. ಸೊ ಇದು ಒಂದು ನನ್ನ ಹಸ್ಬೆಂಡ್ ಮಾರ್ನಿಂಗ್ ಲೇಟಾಗಿ ಎದ್ದಿದ್ದಲ್ಲ, ಹಾಗಾಗಿ ಏನು ಮಾಡ್ತಾಳೆ ಅಂತ ಹೇಳ್ಕೊಂಡು ಇದು ಆರ್ಡ್ರ್ ಮಾಡಿದ್ರಂತೆ. ಅದಕ್ಕೆ ಅವ್ನು ಬಂದಿದ್ದಾನ ಇಲ್ವಾ ಅಂತ ಹೇಳ್ಬಿಟ್ಟು ಆರ್ಡ್ರ್ ತೊಗೊಂಡು ಬಂದಿದ್ದಾನ ಅಂತ ನೋಡಿಬಿಟ್ಟು ಹಾಗೆ ಚೆಕ್ ಮಾಡ್ಕೊಂಡು ಮೇಲೆ ಹಾಗೆ ಬಂದಿದ್ದೆ, ಮಾಡಿ ಮೇಲೆ. ಸೊ then night ಸ್ವಲ್ಪ ವರ್ಕ್ ಇತ್ತು, ಅದು ಮುಗಿಸಿ ಎಲ್ಲ ಆಗಿ ಮಲಗುವಾಗ ಲೇಟ್ ಆಯಿತು. ಹಾಗಾಗಿ ಬೆಳಿಗ್ಗೆ ಮಾರ್ನಿಂಗ್ ಇವತ್ತು ಸಂಡೇ ಅಲ್ಲ ಅಂತೇಳಿ ಲೇಟಾಗಿ ಎದ್ದಿದ್ದು. ಸೊ ಮತ್ತೆ ಲಾಸ್ಟಿಗೆ ಪಾರ್ಸೆಲ್ ಬಂತು, ಇದೇ ಪಾರ್ಸೆಲ್ ಅದು ನೋಡಿ. ನಾನೇನೋ ಸ್ಯಾಂಡ್ವಿಚ್ ಏನೋ ನನ್ನ ಫೇವ್ರೇಟ್ ಅದು ಅಂತ ಅಂದ್ಕೊಂಡಿದ್ದೆ, ಮತ್ತು ನೋಡಿದ್ರೆ ಬರ್ಗರ್ ಮಾಡಿದ್ದಾರೆ, ಆರ್ಡ್ರ್ ಮಾಡಿದರು. ಸೊ ಇದನ್ನ ತಿಂದು ನನ್ನ ಇವತ್ತಿನ ಸಂಡೇನ ಕ್ಲೋಸ್ ಮಾಡುವ ಅಂತ. ಹೆವಿ ವರ್ಕ್ ಇತ್ತು, ಅಂದರೆ ಸಂಡೇ ಒಂದು ದಿವಸ ರಜಾ, ಮತ್ತು ಬೇರೆ ಎಲ್ಲಿಗಾದರೂ ಹೋಗೋಣ ಅಂತ ಲೈಕ್ ಆ ಥರ ಎಲ್ಲ ಯೋಚನೆ ಮಾಡ್ತಾ ಇರ್ತೀವಿ. ಬಟ್ ಹೆವಿ ಬ್ಯುಸಿ ಇರೋದ್ರಿಂದ ಎಲ್ಲಿಗೂ ಹೋಗೋಕ್ಕಾಗದೆ ಇವತ್ತು ಬರೀ ಬರ್ಗರ್ನ ತಿಂದು ಮತ್ತು ಮನೆ ವರ್ಕ್ ಏನಿದೆ ಅದನ್ನೆಲ್ಲ ಮುಗಿಸಿ ಹಾಗೆ ಇದು ಮಾಡುವ ಅಂತೇಳಿ. ಮತ್ತು ನನ್ನ ಹಸ್ಬೆಂಡ್ಗೇನೋ ಇವತ್ತು ವರ್ಕ್ ಇದೆ, ಹಾಗಾಗಿ ಅವರು ಮಾರ್ನಿಂಗ್ ಬೆಳಿಗ್ಗೆ ಬೇಗ ಹೋಗ್ಬಿಟ್ಟಿದ್ದಾರೆ. ಸೊ ಹಾಗೆ ಎದ್ದುಬಿಟ್ಟು ಏನು ಮಾಡ್ತಾಳೆ ಇವಳು ತಿನ್ನೋಕ್ಕೆಲ್ಲ ಅಂತ ಹೇಳಿ ಮಗಳಿಗೆ ನನಗೆ ಅಂತೇಳಿ ಇದು ಎರಡನ್ನ ಪಾರ್ಸಲ್ ಮಾಡಿ ಆರ್ಡ್ರ್ ಮಾಡಿದರು. ಸೊ ಇದನ್ನ ತಿಂದು ಇವತ್ತಿನ ವೀಡಿಯೋನ, ಇವತ್ತಿನ ಸಂಡೇನ ನಾನು ಕ್ಲೋಸ್ ಮಾಡ್ತಾಯಿದ್ದೀನಿ. ಜಾಸ್ತಿ ಲ್ಯಾಗ್ ಆದರೆ ವೀಡಿಯೋ ನಿಮಗೂ ಬೋರ್ ಹಿಡಿಯುತ್ತೆ, ಹಾಗಾಗಿ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ. So one second, happy Sunday. ನನ್ನ ವೀಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ವೀಡಿಯೋದೊಂದಿಗೆ ಬಾಯ್ ಬಾಯ್, ಟೇಕ್ ಕೇರ್.